ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಏನಪ್ಪ ಅಂದರೆ ವಿಚಾರ, ಇವತ್ತು ಒಂದು ಮಶಾಣಕ್ಕೆ ಬಂದಿದ್ದೀನಿ. ಇಲ್ಲಿ ಎಷ್ಟೋ ಜನ ಒಳ್ಳೆ ಕೆಲಸ ಮಾಡಿ ಹೋಗಿದ್ದಾರೆ, ಎಷ್ಟೋ ಜನ ಬೇಗ ಹೋಗಿದ್ದಾರೆ, ಕೆಲವರು ಲೇಟಾಗಿ ಹೋಗಿದ್ದಾರೆ, ಕೆಲವರು ಅವ್ರ ಆಯುಸ್ ಮುಗಿದ ಮೇಲೆ ಹೋಗಿದ್ದಾರೆ, ಕೆಲವರು ಆಯುಸ್ ಮುಂಚೆನೇ ಹೋಗಿದ್ದಾರೆ. ಇಲ್ಲಿ ಬಂದಿರೋದಕ್ಕೆ ಕಾರಣ, ಇವತ್ತು ಮಶಾಣದಲ್ಲಿ ಕೆಲವರೆಲ್ಲ ಪಿತೃಪಕ್ಷ ಮಾಡಿದರು, ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ. ಇವತ್ತು ಈ ಮೊಬೈಲ್ ಬಂದ ಮೇಲೆ, ಇವತ್ತು ಈ ಮೊಬೈಲ್ ಬಂದಿರೋದಕ್ಕೆ ನಾನು ಕೂಡ ಈ ಜಾಗಕ್ಕೆ ಬಂದಿದ್ದೀನಿ. ಆದರೆ ಮೊಬೈಲ್ ಇಲ್ಲಂದ್ರೂ ಕೂಡ ಬರ್ತಾ ಇರ್ತಿದ್ವಿ. ಆದರೆ ಇವತ್ತು ಮೊಬೈಲ್ ಇರೋದಕ್ಕೆ ಇವತ್ತು ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಕೆಲವರು ಇವತ್ತು ಪಿತೃಪಕ್ಷನ ಕಿಂಡಲ್ ಮಾಡ್ತಾ ಇದ್ದಾರೆ. ಅತಿ ರೇಖ ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬಾರ್ದು. ಇಷ್ಟ ಇದ್ದರೆ ಮಾಡಿ, ನಿಮಗೆ ಇಷ್ಟ ಇಲ್ಲ ಅಂದರೆ ಯಾಕೆ ಮಾಡೋಕ್ಕೆ ಹೋಗ್ತೀರಿ? ಪಿತೃಪಕ್ಷ ಅವ್ರವ್ರ ಇಷ್ಟ. ತಂದೆ ತಾಯಿ ಹುಟ್ಟಿಸಿದ್ದಾರೆ, ಜನ್ಮ ಕೊಟ್ಟ ದೇವರವರು, ತಂದೆ ತಾಯಿನೇ ಜನ್ಮ ಕೊಟ್ಟ ದೇವರು. ದೇವರು ಇದ್ದಾನೆ, ದೇವರು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆ ದೇವರಿಗಿಂತ, ಕಲ್ಲು ದೇವರಿಗಿಂತ ತಂದೆ ತಾಯಿನೇ ಶ್ರೇಷ್ಠ, ಗೊತ್ತಾಯ್ತಾ? ಅದರಿಂದ ಅರ್ಥ ಮಾಡ್ಕೊಳ್ಳಿ. ಈ ಪಿತೃಪಕ್ಷನೂ ಕೂಡ ಕಿಂಡಲ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಎಷ್ಟೊಂದು ಜನ ಬಂದು ಅವರ ನೆನಪಿಗಾಗಿ ಪೂಜೆ ಮಾಡಿದ್ದಾರೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಊಟ ತಿಂಡಿಗಳನ್ನು ಇಟ್ಟಿದ್ದಾರೆ, ಪೂಜೆ ಮಾಡಿದ್ದಾರೆ, ಅವ್ರು ನೆನೆಸ್ಕೊಂಡಿದ್ದಾರೆ. ಅದು ನೆನೆಸ್ಕೊಳ್ಳೇಬೇಕು. ಯಾಕಂದ್ರೆ ನಾವೇನು ಪುಸ್ತಕನಾಗ ಮ್ಯಾಲಿಂದ ಉದುರಿಲ್ಲ, ಯಾರನ್ನು ಯಾರು ಪುಸ್ತಕನಾಗ ಮ್ಯಾಲಿಂದ ಉದುರಿಲ್ಲಪ್ಪ. ಎಲ್ಲರೂ ನಾವು ಜನ್ಮ ಕೊಟ್ಟಿರೋದಕ್ಕೆ ನಾವು ಇಲ್ಲಿ ಬಂದಿರೋದು, ಆ ದೇವರು ಭಗವಂತ ಇರೋದಕ್ಕೆ, ಆ ಸೂರ್ಯ ಚಂದ್ರ ಇರೋದಕ್ಕೆ ನಾವು ಇಲ್ಲಿ ಬದುಕ್ತಾ ಇದ್ದೀವಿ. ಸುಮ್ಮನೆ ಅದನ್ನೆಲ್ಲ ಮೊಬೈಲ್ ಐತೆ ಅಂದ್ಬಿಟ್ಟು ಅದನ್ನು ರೀಲ್ಸ್ ಮಾಡೋದು, ಕಿಂಡಲ್ ಮಾಡೋದು, ಅದೆಲ್ಲಲ್ಲೋ ಈ ಥರ ಎಲ್ಲ ಅವಿವೇಕಿಗಳ ಥರ ಆಡಬೇಡಿ. ಒಂದು ಅದ್ಭುತವಾದ ಇದು ಒಂದು ಪಿತೃಪಕ್ಷ ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ನೋಡಿ ನೋಡಿ, ಎಷ್ಟೊಂದು ಜನ ತುಂಬ ಚೆನ್ನಾಗೆಲ್ಲ ಅವ್ರವ್ರು ನೆನ್ಕೊಂಡು ಅವರ ಪ್ರೀತಿಯಿಂದ ಬಂದು ಪೂಜೆ ಮಾಡೋಗಿದ್ದಾರೆ. ಯಾರಿಗೆ ಅತಿ ಹೆಚ್ಚು ಪ್ರೀತಿ ಇರುತ್ತೋ ಅವರೆಲ್ಲ ಬಂದು ಪೂಜೆ ಮಾಡಿಬಿಟ್ಟು ಅವ್ರು ನೆನೆಸ್ಕೊಂಡು ಹೋಗ್ತಾರೆ. ಆದರೆ ಈ ಥರ ಮಾಡೋದು ಕೆಲವರು ಮಾತ್ರ, ಎಲ್ಲರೂ ಮಾಡಲ್ಲ. ಅವ್ರವ್ರ ಇಷ್ಟ, ಮಾಡೋದು ಬಿಡೋದೆಲ್ಲ ನಿಮ್ಮ ಇಷ್ಟ. ಅದನ್ನು ಬಿಟ್ಬಿಟ್ಟು ಮಾಡೋದನ್ನೂ ಕೂಡ ಕಿಂಡಲ್ ಮಾಡೋದು, ಅದನ್ನು ಹಾಸ್ಯ ಮಾಡೋದು, ನಗೆಪಾಟಲಿಕೆ ಮಾಡೋದು ಅದು ಸರಿ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ನೀವು ಇವತ್ತು ನಿಮ್ಮ ಮಕ್ಕಳು ಮುಂದೆ ಕುಂತ್ಕೊಂಡು ನೀವು ಅದನ್ನು ಕಿಂಡಲ್ ಮಾಡಿದರೆ ಅವು ನಾಳೆ ನಿಮ್ಮ ಮುಂದೆ ಅದೇ ಕೆಲಸನ ಮಾಡ್ತವೆ. ಇದು ಸತ್ಯ ಇದು. ಯಾಕಂದ್ರೆ ಇದು ಸತ್ಯದ ಜಾಗ ಇದು. ನಾವೇನಿವತ್ತು ಕೋಟಿ ಕೋಟಿ ಆಸ್ತಿ ಮಾಡ್ತೀವಿ, ಅದು ಯಾವುದೋ ನಮ್ಮ ಹಿಂದೆ ಬರಲ್ಲ. ನಾವೇನು ನೂರಾರು ಕೋಟಿ ದುಡ್ಡು ಮಾಡಿದ್ರೆ ಅದು ಕೂಡ ನಮ್ಮ ಹಿಂದೆ ಬರಲ್ಲ. ಇಲ್ಲಿ ನೋಡಿ, ಇರೋದೇ 3 ಅಡಿ 6 ಅಡಿ ಜಾಗದಲ್ಲಿ ನಾವು ಮಲ್ಕೊಂತೀವಿ ಅಷ್ಟೇ. ಅದು ಬಿಟ್ಟರೆ ಕೆಲವ್ರನ್ನ ಸುಟ್ಟು ಬಿಸಾಕ್ತಾರೆ, ಕೆಲವ್ರನ್ನ ಮಣ್ಣು ಮುಚ್ಚಾಕ್ತಾರೆ, ಅದು ಬೇರೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ, ನಮ್ಮ ಹಿಂದೆ ಏನೇನೂ ಬರಲ್ಲ. ನಾವು ಏನು ಮಾಡಿರ್ತೀವಿ ಒಳ್ಳೆ ಕೆಲಸ ಅದು ಮಾತ್ರ ಇರುತ್ತೆ, ಕೆಟ್ಟದ್ದು ಯಾವುದೇ ಕಾರಣಕ್ಕೂ ಇರಲ್ಲ. ನಮ್ಮ ಜೊತೆಗೆ ನಾವು ತಗೊಂಡು ಹೋಗ್ಬಿಡ್ತೀವಿ ಕೆಟ್ಟದನ್ನ. ಅದರಿಂದ ಕೆಟ್ಟದ್ದು ಮಾಡಿದ್ರು ಕೂಡ ಈ ಅಯ್ಯೋ ಈ ನನ್ನ ಮಗ ಕೆಟ್ಟದ್ದು ಮಾಡ್ಕೊಂಡು ಕುತ್ಕೊಂತಿದ್ದ, ಅವ್ನು ಹೊಂಟೋದ ಬಿಡು ಅಂತಂದು ಹೇಳಿ ಅದ್ರ ಬಗ್ಗೆನೂ ಮಾತಾಡ್ಕೊಂತಾರೆ. ಆದರೆ ನಾವು ಇರೋವರೆಗೂ ಮನುಷ್ಯರಾಗಿ ಹುಟ್ಟಿದ್ದೀವಿ. ನಮ್ಮ ಮುಂದಿನ ಮಕ್ಕಳ ಪೀಳಿಗೆಗೆ ಒಳ್ಳೆ ಸಂಸ್ಕಾರ ಹೇಳ್ಕೊಡ್ಬೇಕು, ಒಳ್ಳೆ ಜೀವನ ಹೇಳ್ಕೊಡ್ಬೇಕು, ಒಳ್ಳೆ ವಿದ್ಯಾರ್ಥಿ ಕೊಡಬೇಕು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸ್ಬೇಕು. ಅದು ಬಿಟ್ಟು ಮಕ್ಕಳ ಮುಂದೆ ಇವತ್ತು ಡಿಂಗ್ ಡಾಂಗ್ ಅಂತ ರೀಲ್ಸ್ ಮಾಡ್ಕೊಂಡು ಅವ್ರ ಮುಂದೆ ನೀವು ನಿಮ್ಮ ಏನು ಪಿತೃಪಕ್ಷನ ಅದನ್ನು ಕಿಂಡಲ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾಳೆ ಅವು ಕೂಡ ನಿಮ್ಮನ್ನೂ ಕೂಡ ಕಿಂಡಲ್ ಮಾಡ್ತವೆ. ಅಯ್ಯೋ ನಮ್ಮ ಅಪ್ಪ ನೆಗದಿ ಬಿದ್ದು ಅದು ಈ ಥರ ರೀಲ್ಸ್ ಮಾಡ್ತಿದ್ದ ಅಂತ ಅದನ್ನು ಕೂಡ ಕಿಂಡಲ್ ಮಾಡ್ಕೊಂಡು ಕೂತ್ಕೊಂತಾರೆ ಅವ್ರನ್ನು. ಅಂದರೆ ನೀವು ಮಕ್ಕಳಿಗೆ ಏನು ಹೇಳ್ಕೊಡ್ತಾ ಇದ್ರಿ? ನಿಮ್ಮ ಮಕ್ಕಳಿಗೆ ಯಾವ ರೀತಿ ನೀವು ವಿದ್ಯಾಭ್ಯಾಸ ಕಲಿಸ್ತಾ ಇದ್ರಿ? ನಿಮ್ಮ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ಹೇಳ್ಕೊಡ್ತಾ ಇದ್ರಿ? ಈ ರೀತಿ ಹೇಳ್ಕೊಡ್ತಾ ಇದ್ದೀರಾ? ರೀಲ್ಸ್ ಮಾಡ್ಕೊಂಡು ಕೂತ್ಕೊಳ್ಳಿ. ಪಿತೃಪಕ್ಷದ ದಿನ ನಿಮ್ಗೆ ಇಷ್ಟ ಬಂದಿದ್ದ ದಿವಸ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಇದೆಲ್ಲ ಮಾಡೋದೆಲ್ಲ ವೇಸ್ಟ್ ಇದೆಲ್ಲ. ನಿಮಗೆ ಇಷ್ಟ ಇದ್ದರೆ ಮಾಡಿ, ಮಾಡೋರನ್ನ ಕಿಂಡಲ್ ಮಾಡೋಕ್ಕೆ ಹೋಗ್ಬೇಡಿ, ಗೊತ್ತಾಯ್ತಾ? ನಿಮಗೇನಾರು ನಾಚಿಕೆ ಮಾನ ಮರದಿದ್ದರೆ, ಮನುಷ್ಯರೇ ಆಗಿದ್ದರೆ, ಇಷ್ಟ ಇದ್ದರೆ ಮಾಡ್ಕೊಳ್ಳಿ. ಮಾಡೋರನ್ನ ಕಿಂಡಲ್ ಮಾಡೋಕ್ಕೆ ಹೋಗಬೇಡಿ, ಅವಮಾನ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ದೇವರು ಮುಂದಿನ ದಿವಸದಲ್ಲಿ ನಿಮಗೆ ತೋರಿಸ್ತಾನೆ, ಗೊತ್ತಾಯ್ತಾ? ಭಗವಂತ ಇದ್ದಾನೆ, ಭಗವಂತ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಚಾನ್ಸೇ ಇಲ್ಲ. ಭಗವಂತ ಇರೋದಕ್ಕೆ ಅವಾಗ ಅವಾಗ ಸ್ವಲ್ಪ ಮಳೆ ಬಂದು ಹೋಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಕೋತಿ ಕೋತಿಗಳ ಥರ ಆಡೋಕ್ಕೆ ಹೋಗಬೇಡಿ, ತಿಕ್ಕಲು ತಿಕ್ಕಲ್ ಥರ ಆಡೋಕ್ಕೆ ಹೋಗಬೇಡಿ. ಒಳ್ಳೇದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಅಷ್ಟೇ. ಏನಪ್ಪ ಇವನು ಮಸಣಕ್ಕೆ ಹೋಗಿ ವೀಡಿಯೋ ಮಾಡ್ತಾನೆ ಅನ್ಕೋಬೋದು. ಯಾಕಂದ್ರೆ ಜನ ಏನೇ ಮಾತಾಡಿದ್ರು ಏನೇ ಮಾಡಿದ್ರು ಕಿಂಡಲ್ ಮಾಡೋರು ಜಾಸ್ತಿ. ಯಾಕಂದ್ರೆ ನಾನೇನು ತಲೆ ಕೆಡ್ಸ್ಕೊಂಡು ಇಲ್ಲಿಗೆ ಬಂದಿಲ್ಲ, ಹುಚ್ಚನ ಥರ ಇಲ್ಲಿಗೆ ಬಂದಿಲ್ಲ. ಆದರೆ ಜನಗಳಿಗೆ ಸತ್ಯ ಹೇಳಕ್ಕೆ ಬಂದಿದ್ದೀನಿ. ಸತ್ಯ ಹೇಳಿದ್ರೆ ಹುಚ್ಚ ಅಂತಾರೆ, ಮೆಂಟ್ಲು ಅಂತಾರೆ, ತಿಕ್ಲು ನನ್ನ ಮಗ ಅಂತಾರೆ. ಅದರಿಂದ ಏನಾದರೂ ಅಂದ್ಕೊಳ್ಳಿ. ಇವತ್ತಿನ ಮಾಡುವ ಆಟಗಳನ್ನು ತೋರ್ಸಕ್ಕೆ ಬಂದಿದ್ದೀನಿ. ನೀವೇನೇ ಆಟ ಆಡ್ತಾ ಇದ್ದೀರಿ, ನೀವೇನು ತಿಕ್ಕಲ್ ತಿಕ್ಕಲ್ ಥರ ಆಡ್ತಾ ಇದ್ದೀರಲ್ಲ, ಮೊಬೈಲ್ ಐತೆ ಅಂದ್ಬಿಟ್ಟು ಸೀಮೆಗಿಲ್ದಿರೋ ಥರ ಎಲ್ಲ. ಹೌದು, ನಾನಿವಾಗ ಸತ್ಯನೇ ಹೇಳಕ್ಕೆ ಬಂದಿರೋದು, ಸುಳ್ಳಲ್ಲ ಇದು. ನೀವು ಆಟ ಆಡ್ತಾ ಇರೋದೆಲ್ಲ ಬರೇ ನಾಟಕ. ನಾಳೆ ನಿಮ್ಮ ಮಕ್ಕಳು ಅದೇ ಕೆಲಸನ ಮಾಡೋದು. ನೀವಿವತ್ತು ನಿಮ್ಮ ಅಪ್ಪ ಅಮ್ಮಂದಿರನ್ನ ಕಿಂಡಲ್ ಮಾಡಿದರೆ ಅವರು ನಿಮ್ಮನ್ನು ಕೂಡ ಕಿಂಡಲ ಮಾಡ್ತಾರೆ, ನಿಮ್ಮನ್ನು ಕೂಡ ಅಪಹಾಸ್ಯ ಮಾಡ್ತಾರೆ. ಅದರಿಂದ ಈ ಥರ ಮಾಡೋದು ಬೇಡ. ಒಳ್ಳೆ ಅದ್ಭುತವಾದ ಈ ಮೊಬೈಲ್ ಬಂದಿದೆ, ಒಳ್ಳೊಳ್ಳೆ ನಮಗೆ ಎಂತೆಂಥ ಇದು ಬಂದಿದೆ, ಅದನ್ನು ಒಳ್ಳೆ ರೀತಿಯಲ್ಲಿ ನಾವು ಉಪಯೋಗಿಸಬೇಕಾಗಿದೆ. ಅದು ಬಿಟ್ಬಿಟ್ಟು ಕೆಲಸಕ್ಕೆ ಬರೋದಕ್ಕೆಲ್ಲ ಉಪಯೋಗಿಸಬಾರ್ದು. ಅದ್ಭುತವಾದ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಅವರವರ ತಂದೆ ತಾಯಿನ ಇಲ್ಲಿ ಮಕ್ಕಳನ್ನೆಲ್ಲ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ, ಅವರ ಕಾರ್ಯ ಮುಗಿಸ್ಕೊಂಡು ಹೋಗಿದ್ದಾರೆ. ಅದು ಅವ್ರು ಮಾಡಿರ್ತಕ್ಕಂಥ ಪ್ರೀತಿ. ನಿಮಗೆ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ನಾಳೆ ನಿಮ್ಮ ಮಕ್ಳಿಗೂ ನಿಮಗೂ ಅದೇ ಪರಿಸ್ಥಿತಿ ಬಂದೇ ಬರುತ್ತೆ. ಯಾಕಂದ್ರೆ ನೀವು ಮಾಡಿದ್ದು ನಿಮ್ಮ ಮಕ್ಕಳು ಮಾಡ್ತಾರೆ. ಅದರಿಂದ ಈ ವಿಚಾರ ತಿಳ್ಸೋಕೆ ಬಂದಿದ್ದೀನಿ. ಇವನೇನಪ್ಪ ಹುಚ್ಚನ ಮಗ, ತಿಕ್ಕಲ್ ನನ್ನ ಮಗ, ಮೆಂಟ್ಲ್ ನನ್ನ ಮಗ, ಹುಚ್ಚಿಡ್ದತೆ ಅಂತ ಹೇಳ್ಬಿಟ್ಟು ಮಾತಾಡ್ಕೋಬೋದು, ಗೊತ್ತಾಯ್ತಾ? ಅದರಿಂದ ನನಗೇನು ತೊಂದರೆ ಇಲ್ಲ, ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ. ಯಾಕಂದರೆ ಏನೇ ಮಾಡಿದ್ರು ಏನೋ ಜನ ಅಂದೇ ಅಂತಾರೆ, ಅಂದಲೇಬೇಕು. ಅದರಿಂದ ಈ ಜಾಗಕ್ಕೆ ಬಂದು ಇವತ್ತು ಇದೇ ಜಾಗಕ್ಕೆ ಬರಬೇಕಾಗಿತ್ತು, ಬಂದು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಇಂಥ ಮಣ್ಣು ತಿನ್ನೋ ಕೆಲಸ ಬಿಟ್ಟು ಮಕ್ಕಳಿಗೆ ಒಳ್ಳೆ ದಾರಿ ಹೇಳ್ಕೊಡಿ, ಒಳ್ಳೆ ಸಂದೇಶ ಕೊಡಿ ಮಕ್ಕಳಿಗೆ ಅಂತಂದೇಳಿ ನಾನು ಕೇಳಿ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಪಿತೃಪಕ್ಷ ಮುಗೀತು, ನಿನ್ನ ಮತ್ತೆ ಮುಂದಿನ ವರ್ಷ ಬರುತ್ತೆ. ಬರೀ ಅವತ್ತಿನ ದಿವಸನೇ ಏನು ಮಾಡ್ಬೇಕನ್ನೋದೇನಿಲ್ಲ, ಪ್ರತಿದಿನವೂ ನಮಗೆ ಜನ್ಮ ಕೊಟ್ಟಿದ್ದಾರೆ, ನೆನ್ಸ್ಕೊಳ್ಳಬೇಕಾಗಿದೆ. ನೆನ್ಸ್ಕೊಳ್ಳಿ, ಬರೀ ವರ್ಷಕ್ಕೊಂದ್ಸತಿ ಮಾತ್ರ ಅಲ್ಲ ನೆನ್ಸ್ಕೊಳ್ಳೋದು. ಅದರಿಂದ ನೀವು ಅದನ್ನು ರೀಲ್ಸ್ ಮಾಡೋದು, ಕಿಂಡಲ್ ಮಾಡೋದು, ಅದು ಅದು ಇಲ್ಲಿ ಅಂತಂದು ಹೇಳಿ ಅಂತ ಅವಮಾನ ಮಾಡೋಕ್ಕೆ ಹೋಗ್ಬೇಡಿ ತಂದೆ ತಾಯಿಗೆ. ನಾಳೆ ನಿಮ್ಮ ಮಕ್ಳಿಗೂ ನಿಮಗೂ ಅದೇ ಪರಿಸ್ಥಿತಿ ಬರುತ್ತೆ. ಎಚ್ಚರಿಕೆ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಶಾಣಾಯ ನಮಃ.